ಸಂಕಟ ಮತ್ತು ಕಂಟಕ ಇವೆರಡು ಈ ಮೀನರಾಶಿಯವರಿಗೆ ಸರ್ವೇ ಸಾಮಾನ್ಯ ಆಗಿದೆ ಸದ್ಯದಲ್ಲಿ. ಹಾಗಾಗಿ ಈಗ ಬರುವಂತಹ ಒಂದು ಮಹಾ ಗುರು ಪರಿವರ್ತನೆ ಈ ಮೀನರಾಶಿಯವರಿಗೆ ಯಾವ ರೀತಿಯಾದಂಥ ಒಂದು ಫಲ ಕೊಡಲಿದೆ ಅಂತ ಹೇಳೋದಿದ್ರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇದೇ ಅಕ್ಟೋಬರ್ 18ರಂದು ಏನು ಮಹಾ ಗುರು ಪರಿವರ್ತನೆ ಆಗ್ತಾ ಇದೆ, ಇದು ಮೀನರಾಶಿಯವರ ಒಂದು ಬಾಳಲ್ಲಿ ಅಥವಾ ಭವಿಷ್ಯದಲ್ಲಿ ಯಾವ ರೀತಿಯಾದಂಥ ಒಂದು ಫಲ ಕೊಡಲಿದೆ ಹೇಳುವಂಥದ್ದು ಒಂದೊಂದಾಗಿ ಹೇಳ್ತೇನೆ. ಯಾಕಂತಂದರೆ ಮೊದಲೇ ನೆಮ್ಮದಿ ಇಲ್ಲ, ಸಂಕಷ್ಟಗಳು, ಕಂಟಕಗಳು, ಯಾವುದೇ ಒಂದು ಶುಭ ಕಾರ್ಯ ಮಾಡಲಿಕ್ಕಾಗ್ತಾ ಇಲ್ಲ, ಅಥವಾ ಶುಭ ಕಾರ್ಯ ನಡೀತಾನೂ ಇಲ್ಲ, ಅಥವಾ ಹಣಕಾಸು ನೆಲಸಮ ಆಗಿಬಿಟ್ಟಿದೆ, ನೆಲ ಕಚ್ಚೋಗಿದೆ ಅಂದ್ಕೊಂಡು ತುಂಬ ಜನ ನೆಮ್ಮದಿನೇ ಇಲ್ಲ ಸರ್ ಅಂದ್ಕೊಂಡು ಹೇಳಿದವರಿಗೆ ಈ ವಿಡಿಯೋ ಆಗಿರುತ್ತದೆ. ಖಂಡಿತವಾಗ್ಲೂ ಕೂಡ ಕೊನೆ ತನಕ ನೋಡಿ. ಅತಿ ಅದ್ಭುತವಾಗಿರುವಂತಹ ಒಂದು ಭವಿಷ್ಯ ಈ ಮೀನರಾಶಿಯವರಿಗೆ ಈ ಗುರು ಪರಿವರ್ತನೆಯಲ್ಲಿ ಸಿಗ್ತಾ ಇರುವಂಥದ್ದು. ಆದರೆ ವಿಪರ್ಯಾಸ ಏನು ಅಂತ ಕೇಳಿದರೆ, ಈ ಗುರು ಪರಿವರ್ತನೆ ಅಂತ ಹೇಳುವಂಥದ್ದು, ಈ ಗುರುಬಲ ಹೇಳುವಂಥದ್ದು ನಿಮಗೆ 47 ದಿನ ಮಾತ್ರ ಇರುವಂಥದ್ದು, ಅಕ್ಟೋಬರ್ 18ರಿಂದ ಡಿಸೆಂಬರ್ 4ನೇ ತಾರೀಕುವರೆಗೆ. ಕೆಲವೊಬ್ಬರಿಗೆ ಒಂದೇ ಒಂದು ಕೆಲಸ ಆದರೆ ಅವರ ಜೀವನ, ಅವರ ಭವಿಷ್ಯವನ್ನೇ ಬದಲು ಮಾಡುವಂಥ ಕೆಲಸಗಳು ತುಂಬ ಜನರದ್ದು ಹಿಡ್ಕೊಂಡಿರುವಂಥದ್ದು, ತಡ್ಕೊಂಡಿರುವಂಥದ್ದು, ಅಥವಾ ಆ ಕೆಲಸನೇ ಆಗದೇ ಇರುವಂಥದ್ದು ಆಗಿದೆ. ಹಾಗಾಗಿ ಆ ಒಂದು ಕೆಲಸದಿಂದ ನಿಮ್ಮ ಭವಿಷ್ಯವನ್ನೇ ಬದಲಾವಣೆ ಆಗಬೇಕು ಅಂತಂದರೆ ಅದಕ್ಕೆ ಒಂದು ಒಳ್ಳೆಯ ಸಮಯ ಬರಲೇಬೇಕು ಅಲ್ವಾ? ಹಾಗಾಗಿ ಈಗ ಬರುವಂತಹ ಏನು ಈ ಗುರು ಪರಿವರ್ತನೆ ಏನಿದೆ, ಇದು ನಿಮ್ಮ ಬಾಳಲ್ಲಿ ಅಂತಹ ಕೆಲಸಗಳಿಗೆ ಒಂದು ನಾಂದಿ ಹಾಡ್ತದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಎಲ್ಲೋ ಒಂದು ಊರಲ್ಲಿ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ, ತುಂಬ ಬಾಯಾರಿಕೆ ಆಗಿರ್ತದೆ, ಎಲ್ಲೋ ಹುಡುಕಿದ್ರೂ ನಿಮ್ಗೆ ನೀರೇ ಸಿಗೋದಿಲ್ಲ, ಯಾರ ಹತ್ರ ಕೇಳಿದರೂ ನೀರೇ ಸಿಗೋದಿಲ್ಲ. ಆವಾಗ ಎಲ್ಲೋ ಒಂದು ಕಡೆಗೆ ನಿಮಗೆ ಒಂದು ಬಾವಿನೋ ಕೆರೆನೋ ಸಿಕ್ಕಿದರೆ ಎಷ್ಟು ಖುಷಿ ಆಗ್ತದೆ. ಒಂದು ದಾಹ ನೀಗಿಸ್ಕೋಬೇಕು ಅಂತಂದರೆ ಎಷ್ಟೋ ದೂರದಿಂದ ನೀವು ಪ್ರಯಾಣ ಮಾಡ್ಕೊಂಡು ಬಂದಿರ್ತೀರ, ಅಲ್ಲಿ ನೀರು ಸಿಕ್ತಾಗ ಏನೆಲ್ಲ ಖುಷಿ ಆಗ್ತದೋ ಅಂತಹ ಒಂದು ಸಮಯ ಸಂದರ್ಭ ಈ ಮೀನರಾಶಿಯವರಿಗೆ ಈ ಮಹಾಗುರು ಪರಿವರ್ತನೆಯಿಂದ ಆಗುವಂಥದ್ದು. ಪ್ರಥಮವಾಗಿ 12 ವರ್ಷದ ನಂತರದಲ್ಲಿ ಗುರುವಿನ ವಿಶೇಷ ಬದಲಾವಣೆ ಇದು ಸರ್ವಶ್ರೇಷ್ಠ ಸಮಯವಾಗಿರುತ್ತದೆ ನಿಮ್ಮ ರಾಶಿಯವರಿಗೆ. ಇದೇ ಮೀನಾ ರಾಶಿಯವರಿಗೆ ಸರ್ವಶ್ರೇಷ್ಠ ಸಮಯ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ. ನೀವು ಹೇಳ್ಬೋದು, ನೀವು ಹೇಳ್ತಾನೆ ಇದ್ದೀರಿ, ಯಾವುದೂ ಆಗ್ತಾ ಇಲ್ಲ, ಸುಮ್ಮನೆ ಏನೋ ಮಾತಾಡ್ತೀರಾ ಅಂದ್ಕೊಂಡು. ಖಂಡಿತವಾಗ್ಲೂ ಕೂಡ ತಾಳ್ಮೆಯಿಂದ ಬಂದಂತಹ ಈ ಸಮಯವನ್ನು ಉಪಯೋಗ ಮಾಡ್ಕೊಂಡು ನೋಡಿ, ಅದರಿಂದ ಬರುವಂಥ ಫಲಗಳನ್ನು ಅನುಭವಿಸಿ ಆಮೇಲೆ ನನಗೆ ಹೇಳಿ. ನೀವು ಮೊದಲೇ ಅದರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಇದನ್ನು ಅನುಭವಿಸಬೇಕು, ಈ ಗುರು ಪರಿವರ್ತನೆಯನ್ನು ಉಪಯೋಗಿಸ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು. ಅದು ಯಾವ್ಯಾವ ಕ್ಷೇತ್ರಗಳಲ್ಲಿ ಅಂತಂದರೆ, ಒಂದು ಟ್ರಾನ್ಸ್ಪೋರ್ಟಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾಯಿದ್ದೀರಿ, ಅಥವಾ ಟ್ರಾನ್ಸ್ಪೋರ್ಟ್ ಕಂಪ್ನಿನ ಯಾರೆಲ್ಲ ನಡೆಸ್ತಾ ಇದ್ದೀರಿ, ಅಥವಾ ಯಾರೆಲ್ಲ ಬಂದುಬಿಟ್ಟು ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೀರಿ ಇವರಿಗೂ ಕೂಡ, ಮತ್ತು ಕೆಲವೊಂದಿಷ್ಟು ಜನ ಒಂದು ಗಾಡಿ ತಗೋಬೇಕು ಅಂದ್ಕೊಂಡ್ಬಿಟ್ಟು ತುಂಬ ವರ್ಷದಿಂದ ವೇಟ್ ಮಾಡ್ತಿದ್ದವರು, ಅದು 2 ವೀಲರ್ ಆಗಬಹುದು, 4 ವೀಲರ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಗಾಡಿ, ದುಡ್ಡಿರ್ತದೆ, ಯಾವುದೋ ಒಂದು ಸಮಯ ಸಂದರ್ಭಕ್ಕೆ ಅದು ಆಗ್ತಾ ಇರೋದಿಲ್ಲ. ಅಥವಾ ನಿಮ್ಮ ಹತ್ರ ಡೌನ್ ಪೇಮೆಂಟ್ ಮಾಡಿರ್ತೀರ, ಯಾವುದೋ ಒಂದು ಬ್ಯಾಂಕಿಂದ ಲೋನೇ ಆಗಿರೋದಿಲ್ಲ. ಇಂತಹ ಒಂದು ತಡೆಗಳೇ ನಿಮ್ಮ ಲೈಫಲ್ಲಿ ತುಂಬ ನಡೀತಾ ಇರುವಂಥದ್ದು. ಅದು ಬಿಡಿಸಿ ಹೇಳೋಕೆ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡ್ತದೆ. ಹಾಗಾಗಿ ಒಂದು ವಾಹನಗಳ ಖರೀದಿಯ ಯೋಗ ಹೇಳುವಂಥದ್ದು ನಿಮಗಿದೆ. ಅದು ಸ್ವಂತಕ್ಕಾದರೂ ಇರ್ಬೋದು ಅಥವಾ ನಿಮ್ಮ ಉದ್ಯೋಗದಲ್ಲಾದರೂ ಇರ್ಬೋದು. ಮುಂದೆ ನೋಡಬೇಕು ಅಂತಂದರೆ ತುಂಬ ಜನರು ಒಂದು ಸೈಟ್ ತೊಗೊಂಡು ಒಂದು ಮನೆ ಕಟ್ಟಬೇಕು, ಆಗ್ತಾ ಇಲ್ಲ, ದುಡ್ಡೇ ಅಡ್ಜಸ್ಟ್ ಆಗ್ತಾ ಇಲ್ಲ, ಅಥವಾ ಬರುವಂಥ ದುಡ್ಡೇ ಬರ್ತಾ ಇಲ್ಲ, ಸಾಲ ಕೊಟ್ಕೊಂಡು ಕೂತ್ಕೊಂಡಿದ್ದೀನಿ ವಾಪಸ್ ಬರ್ತಾ ಇಲ್ಲ, ಏನು ಮಾಡೋಣ ಅಂದ್ಕೊಂಡು ಕೇಳಿದವರಿಗೆ ಇದು ಸುಸಂದರ್ಭ. ನಿಮಗೆ ದುಡ್ಡು ಬರ್ತದೆ, ನೀವು ಭೂಮಿನೂ ಖರೀದಿ ಮಾಡ್ತೀರಾ. ಭೂಮಿ ಖರೀದಿ ಮಾಡಿದ್ಮೇಲೆ ನೀವು ಮನೆ ಕಟ್ಟಬೇಕಲ್ವ, ಮನೆಯ ಭಾಗ್ಯ ಕೂಡ ಇದೆ ನಿಮಗೆ. ಖಂಡಿತವಾಗ್ಲೂ ನೀವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಬೋದು, ಮನೆಯೂ ಕಟ್ಬೋದು, ಒಂದು ಉದ್ಯೋಗ ನಿಮಿತ್ತ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕೂಡ ನೀವು ಕಟ್ಕೋಬೋದು. ಅಂತಹ ಯೋಗ ಭಾಗ್ಯ ಖಂಡಿತವಾಗ್ಲೂ ಇದೆ. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಮದುವೆ ಆಗಬೇಕು ಅಂದ್ಕೊಂಡು 3-4 ವರ್ಷದಿಂದ ಕೂತ್ಕೊಂಡಿದ್ದವರು, ಯಾವುದೋ ಒಂದು ಅಡಚಣೆಯಿಂದ ನಿಮ್ಮ ಮದುವೆ ನಿಂತು ಹೋಗಿರುವಂಥದ್ದು, ಅಥವಾ ವಿಪರ್ಯಾಸ ಏನಂತಂದರೆ ನೀವು ಅಣ್ಣ ಆಗಿದ್ರೆ ನಿಮ್ಮ ತಮ್ಮನ ಮದುವೆ ಆಗಿರ್ತದೆ, ನಿಮ್ಮ ಮದುವೆ ಆಗಿರೋದಿಲ್ಲ ಯಾವುದೋ ಒಂದು ಅಡಚಣೆಯಲ್ಲಿ, ಅಥವಾ ನಿಮ್ಮ ಮನಸ್ಸಿಗೆ ಒಂದು ಸಮಾಧಾನ ಇರೋದಿಲ್ಲ, ಅಥವಾ ನೀವು ನೋಡಿರುವಂಥ ಒಂದು ಹುಡುಗಿ ನಿಮಗೆ ಒಪ್ಪಿಗೆ ಆಗಿರೋದಿಲ್ಲ. ಹಾಗಾಗಿ ನಿಮ್ಮ ಮದುವೆ ನಿಲ್ತದೆ, ಆದರೆ ನಿಮ್ಮ ತಮ್ಮನ ಮದುವೆ ಆಗೋಗಿರುವಂಥದ್ದು. ಅಕ್ಕ ಹಾಗೆ ಇರ್ತಾರೆ, ತಂಗಿ ಮದುವೆ ಆಗುವಂಥದ್ದು, ಇಂಥವೆಲ್ಲ ಬಂದ್ಬಿಟ್ಟು ಒಂದು ಅವಮಾನ ಆಗಿರಲಿ, ಒಂದು ಜೀವನಕ್ಕೆ ನೆಮ್ಮದಿ ಹೇಳುವಂಥದ್ದೇ ಇಲ್ಲದೆ ಇರುವಂಥ ಪರಿಸ್ಥಿತಿ ನಿಮ್ಮದು. ಖಂಡಿತವಾಗ್ಲೂ ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಅಂತಂತಹ ಒಂದು ಸ್ಟೇಜಲ್ಲಿ ನಿಂತ್ಕೊಂಡವರಿಗೆ ಅದರ ಬಗ್ಗೆ ಅನುಭವ ಆಗ್ತದೆ ನಾನು ಹೇಳಿರೋ ಮಾತುಗಳು. ಖಂಡಿತವಾಗ್ಲೂ ಕೂಡ ಅಂತಹ ಒಂದು ಮದುವೆ ಆಗದೇನೆ ತಂಗಿ ಮದುವೆ ಆಗಿ ಅಕ್ಕ ಉಳ್ಕೊಂಡವರು, ಅಥವಾ ಅಣ್ಣನ ಮದುವೆ ಆಗದೇನೆ ತಮ್ಮ ಮೊದಲೇ ಮದುವೆ ಆಗಿರುವಂಥದ್ದು, ಅಂತಹ ಅವಮಾನಗಳೆಲ್ಲ ನಿಮಗೆ ದೂರ ಆಗ್ತದೆ. ಮತ್ತು ನೀವು ಮದುವೆ ಹಾಕೋಬೇಕು ಅಂದ್ಕೊಂಡಿದ್ದವರು ಖಂಡಿತವಾಗ್ಲೂ ಕೂಡ ಮದುವೆ ಆಗ್ತೀರಾ. ಕಂಕಣ ಭಾಗ್ಯ ಕೂಡ ನಿಮಗೆ ಅಷ್ಟೇ ಶ್ರೇಷ್ಠವಾದಂಥದ್ದು, ಅಷ್ಟೇ ಉತ್ತಮವಾದಂಥ ಸಮಯ ಇದು. ನೀವು ಖಂಡಿತವಾಗ್ಲೂ ಕೂಡ ಮದುವೆ ಆಗುವಂಥ ಭಾಗ್ಯ ಇದೆ. ಇನ್ನು ಮದುವೆ ಆಗಿಬಿಟ್ಟು 2 ವರ್ಷ, 4 ವರ್ಷ, 5 ವರ್ಷ, ಅಥವಾ ಕೆಲವೊಂದಿಷ್ಟು ಜನ ಬಂದುಬಿಟ್ಟು 1-2 ವರ್ಷ ಲೇಟ್ ಮಾಡಿ ಮಗು ಮಾಡ್ಕೊಳ್ಳೋಣ ಹೇಳ್ಕೊಂಡಿರೋರಿಗೆಲ್ಲ ಕೂಡ ಅದು ಡಿಲೇ ಆಗಿ ಹೋಗಿದೆ. ಎಲ್ಲೋ ಒಂದು ಕಡೆ ಮಕ್ಕಳೇ ಇವಾಗ ಆಗ್ತಾ ಇಲ್ಲ ಅನ್ನೋ ಥರ ಒಂದು ಮನಸ್ಸಿಗೆ ಬಂದುಬಿಟ್ಟಿದೆ. ಅಥವಾ ಯಾವುದೋ ಒಂದು ಮೆಡಿಕಲ್ ನೀವು ಟ್ರೀಟ್ಮೆಂಟ್ ತೊಗೊಳ್ತಾ ಇರ್ಬೋದು, ಆದರೂ ನಿಮಗೆ ಯಾವುದೇ ರೀತಿಯಾದಂಥ ಫಲ ಸಿಗಲಿಲ್ಲ. ಅದು ಏನಾಗ್ತದೆ ಕೇಳಿದರೆ, ನೀವು ಬೇರೆ ಬೇರೆ ಫಂಕ್ಷನ್ಗಳಿಗೆ ಹೋಗಿರ್ತೀರ, ಕೆಲವೊಂದಿಷ್ಟು ಜನರಿಗೆ ಬೇರೆ ಕೆಲಸನೇ ಇರೋದಿಲ್ಲ, ಇಂಥದ್ದೇ ಕೆಲಸ. ಯಾವ ಥರ ಅಂತಂದರೆ, ಏನು ನಿಮ್ಮ ಸೊಸೆಗೆ ಮಕ್ಕಳಾಗಲಿಲ್ವ, ಇನ್ನೂ ಏನು ಪ್ಲ್ಯಾನಿಂಗಲ್ಲಿದ್ದಾರಾ, ಅಥವಾ ಏನು ತೊಂದರೆ ಏನು, ಈ ಥರದ ಚುಚ್ಚು ಮಾತುಗಳು ಕೇಳುವಂಥದ್ದು. ಇಂಟರ್ನಲ್ಲಿ ಅವರಿಗೆಲ್ಲ ವಿಷಯ ಗೊತ್ತಿರ್ತದೆ, ಆದರೆ ಮತ್ತೆ ಹೊರನೋಟಕ್ಕೆ ಮತ್ತೆ ಕೇಳುವಂಥದ್ದು.
ಈಗ ಸಣ್ಣ ಉದಾಹರಣೆಗೆ ಒಂದು ಹೇಳ್ತೀನಿ ಕೇಳ್ಕೊಳ್ಳಿ. ಕೆಲವೊಂದಿಷ್ಟು ಹಳ್ಳಿಗಳಿಂದ ಮಕ್ಕಳುಗಳು ಬಂದುಬಿಟ್ಟು ಮೆಟ್ರೋ ಸಿಟಿ, ಬೆಂಗಳೂರಾಗಲಿ ಮುಂಬೈ ಆಗಲಿ ಬೇರೆ ಬೇರೆ ಕಡೆಗೆ ಹೋಗ್ಬಿಟ್ಟು ಉದ್ಯೋಗ ನಿಮಿತ್ತ ಹೋಗಿರ್ತಾರೆ. ಅವರು ರಜೆ ಮೇಲೆ ಒಂದು 4 ದಿನದ ಮಾತಿಗೆ ಮನೆಗೆ ಬಂದಿರ್ತಾರೆ, ಊರಿಗೆ ಬಂದಿರ್ತಾರೆ, ತಮ್ಮ ಹಳ್ಳಿಗಳಿಗೆ ಬಂದಿರ್ತಾರೆ. ಹಳ್ಳಿಗಳಿಗೆ ಬಂದಾಗ ಅಕ್ಕಪಕ್ಕದವರು, ನೆರೆಹೊರೆಯವರು ಅಥವಾ ಯಾರೋ ಒಬ್ಬರು ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರಲಿ, ಮೊದಲು ಕೇಳುವಂಥ ಮಾತು ನೀವು ಚೆನ್ನಾಗಿದೆಯಾ ಅಂದ್ಕೊಂಡು ಯಾರೂ ಕೇಳೋದಿಲ್ಲ. ಫಸ್ಟ್ ನಿಮ್ಗೆ ಕೇಳುವಂಥ ಮಾತು ಒಂದೇ, ಎಷ್ಟು ದಿನ ರಜೆ, ಮತ್ತೆ ಯಾವಾಗ ಹೋಗೋದು ನೀವು, ಇವ್ರ ಮನೆಗೆ ನಾವು ಊಟಕ್ಕೆ ಬಂದಿದ್ವೇನೋ ಹೇಳುವಂಥದ್ದು ಫೀಲಿಂಗ್ಸು ಅವ್ರ ಮೈಂಡಲ್ಲಿ ಇರ್ತದೆ. ಅಷ್ಟೊಂದು ಅವ್ರಿಗೆ ತಲೆ ಭಾರ ಆಗಿರ್ತದೆ. ಹಾಗಾಗಿ ಇಂತಹ ಒಂದು ಸಂತಾನದ ವಿಚಾರದಲ್ಲೂ ಹಾಗೇನೆ, ಇವ್ರ ಮಕ್ಕಳಿಗೆ ಮೊಮ್ಮಕ್ಕಳಾಗಿರ್ತಾರೆ, ಇವರಿಗೆ ಇವರು ಏನು ಬೇರೆಯವ್ರಿಗೆ ನೋಡ್ತಾ ಇರೋದು ಕೇಳೋದು, ಅವರಿಗೆ ಮೊದಲೇ ಒಂದು ಸಂತಾನ ಫಲ ಇಲ್ಲದೇ ಒಂಥರ ಕುಗ್ಗೋಗಿರ್ತಾರೆ. ಅಂಥವರಿಗೆ ಏನಾಯಿತು, ಮಕ್ಕಳಾಗಲಿಲ್ವಾ ಹೇಳುವಂಥದ್ದು ತುಂಬ ಅವಮಾನಗಳಾಗಿದೆ. ಆದರೆ ಇಂಥ ಅವಮಾನಕ್ಕೆ ನೀವು ಹೆದರೋಕೆ ಹೋಗಬೇಡಿ. ಈಗ ನಿಮಗೆ ಸಂತಾನದ ಭಾಗ್ಯ ಹೇಳುವಂಥದ್ದಿದೆ, ಖಂಡಿತವಾಗಲೂ ಕೂಡ ಪ್ರಯತ್ನ ಮಾಡಿ, ಆ ಭಗವಂತನಿಂದ ನಿಮಗೆ ಉತ್ತಮವಾದಂಥ ಫಲ ಸಿಕ್ಕೇ ಸಿಗ್ತದೆ. ಇನ್ನು ಯಾರೆಲ್ಲ ಬಂದುಬಿಟ್ಟು ಒಂದು ಹಣಕಾಸು ಅಡಚಣೆಯಿಂದ ಇರ್ಬೋದು, ಅಥವಾ ಯಾವುದೋ ಒಂದು ತೊಂದರೆಯಿಂದ ಇರ್ಬೋದು, ಉದ್ಯೋಗದಿಂದ ಆಗಿರ್ಬೋದು, ಕೌಟುಂಬಿಕವಾಗಿರ್ಬೋದು, ಯಾವುದೇ ಒಂದು ಪ್ರವಾಸಕ್ಕೆ ಹೋಗಬೇಕು ಅಥವಾ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಬೇಕು ಅಂತಂದಾಗಲೂ ಕೂಡ ಅದಕ್ಕೂ ಕೂಡ ತುಂಬ ತೊಂದರೆ ಆಗ್ತಾಯಿತ್ತು. ಆದರೆ ಈ ಅಕ್ಟೋಬರ್ 18ರ ನಂತರದಲ್ಲಿ, ಈ ಗುರು ಪರಿವರ್ತನೆಯ ನಂತರದಲ್ಲಿ ನಿಮಗೆ ತುಂಬ ದೂರ ದೂರದ ಪ್ರವಾಸ ಕೈಗೊಳ್ಳುವಂಥ ಭಾಗ್ಯ ಇದೆ. ತುಂಬ ದೂರ ದೂರದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಒಂದು ದರ್ಶನ ಪಡ್ಕೊಳ್ಳುವಂಥ ಭಾಗ್ಯ ಕೂಡ ಖಂಡಿತವಾಗಲೂ ಕೂಡ ಇದೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ, ಮೀನಾರಾಶಿಯವರ ಕೌಟುಂಬಿಕ ವಿಚಾರಕ್ಕೆ ಬಂದರೆ, ಒಂದು ಗಂಡ ಮೀನಾರಾಶಿಯವರಾಗಿದ್ದಿದ್ದರೆ ಉದ್ಯೋಗದ ಸಮಸ್ಯೆ, ಹಣಕಾಸು ಸಮಸ್ಯೆ, ಇದೆಲ್ಲ ತೊಂದರೆಗಳು, ಒಂದು ಮಾನಸಿಕ ನೆಮ್ಮದಿ ಹೇಳುವಂಥದ್ದು ನಿಜವಾಗಲೂ ಕೂಡ ಹೊರಟೋಗಿದೆ. ನನಗೆ ಬರುವಂತಹ ಕರೆಗಳು ಅಥವಾ ನಮಗೆ ಬರುವಂಥ ಕಾಮೆಂಟಲ್ಲಿ ನಾವು ನೋಡ್ತೀವಿ, ಅವರ ಪರಿಸ್ಥಿತಿಗಳು ಕೆಲವೊಬ್ಬರು ತುಂಬ ಒಂಥರ ಬೇಜಾರು ಅನಿಸುತ್ತೆ ಆ ಕಾಮೆಂಟ್ಗಳು ಓದಿದಾಗ. ಆದರೆ ದಯವಿಟ್ಟು ನೀವು ಯಾರೂ ಕುಗ್ಲಿಕ್ಕೆ ಹೋಗಬೇಡಿ. ನಾನು ಹೇಳ್ತಾ ಇದ್ದೀನಲ್ಲ, ಈ ಮಹಾ ಗುರು ಪರಿವರ್ತನೆ ಯಾವಾಗ ಆಗ್ತದೆ, ಹಂತ ಹಂತವಾಗಿ 47 ದಿನದ ಒಳಗಡೆಗೆ ನಿಮ್ಮ ಬದುಕು ಬದಲಾಗುತ್ತೆ. ಇದು ನಿಮ್ಮ ಪ್ರಯತ್ನ ಅಗತ್ಯ. ಇದಕ್ಕೆ ನೀವು ಪ್ರಯತ್ನ ಮಾಡಬೇಕಾಗ್ತದೆ. ಗುರುಬಲ ಬಂದಾಗ ಏನೂ ಇಲ್ಲ, ತುಂಬ ಸಿಂಪಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಪ್ರಯತ್ನ ಕಡಿಮೆ ಇದ್ದರೂ ಕೂಡ ಫಲ ತುಂಬ ಇರ್ತದೆ. ನೀವೊಂದು ಚಿಕ್ಕ ಕಾರ್ಯ ಮಾಡಿದರೂ ಕೂಡ ನಿಮ್ಗೆ ಇನ್ಕಮ್ ಜಾಸ್ತಿ ಬರ್ತದೆ. ಅದು ಮತ್ತು ದೊಡ್ಡದಾಗಿ ನಾನೇನು ಅದಕ್ಕೆ ಕಿರೀಟ ಇಟ್ಬಿಟ್ಟು ಹೇಳೋದಿಲ್ಲ. ನಿಮ್ಮ ಪ್ರಯತ್ನ ಕಡಿಮೆ ಇದ್ದರೂ ಕೂಡ ಉತ್ತಮವಾದಂಥ ಪ್ರತಿಫಲ ಬರುವಂಥದ್ದು ಅಂತ ಅರ್ಥ. ಆ ಭಗವಂತನ ಕೃಪೆ ಹಾಗೆ ಇರ್ತದೆ. ಅದೇ ರೀತಿಯಾಗಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಇಚ್ಛೆ ಪಡುವಂಥ ವಿದ್ಯಾರ್ಥಿಗಳು ಯಾರೆಲ್ಲ ವಿದೇಶದಲ್ಲಿ ಉನ್ನತ ವ್ಯಾಸಂಗಕ್ಕೆ ಅರ್ಜಿ ಹಾಕ್ಕೊಂಡು ಕೂತ್ಕೊಂಡವರು, ಅಡ್ಮಿಷನ್ಗೋಸ್ಕರ ಕಾಯ್ತಾ ಇದ್ದವರಿಗೆ ಸಾಡೆ ಸಾತಿ, ಜನ್ಮಶನಿ ಇಂಥ ತೊಂದರೆಗಳಿಂದ ಬಹಳ ಏನೋ ಒಂದು ರೀಸನ್ ನಿಮ್ಮ ಕಣ್ಣಿಗೆ ಕಾಣುವಂಥದ್ದೇನು ಒಂದು ರೀಸನ್ ಕಾಣ್ತದೆ, ಒಂದು ಕಾರಣ ಕಾಣ್ತದೆ. ಎಲ್ಲೋ ವೀಸಾ ಹೋಲ್ಡ್ ಆಯಿತು ಅಥವಾ ಕಾಲೇಜವರು ಇನ್ನೂ ನಮ್ಗೆ ರಿಪ್ಲೈ ಕೊಟ್ಟಿಲ್ಲ, ಇಂತಹದ್ದು. ಅದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದರೆ ಇಂತಹ ಒಂದು ಗ್ರಹ ಫಲಗಳೇ ಕಾರಣ ಆಗಿರ್ತದೆ ಅಥವಾ ನಿಮ್ಮ ಗ್ರಹಚಾರಗಳೇ ಕಾರಣ ಆಗಿರ್ತದೆ. ಅದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಅದಕ್ಕೆ ಹಿರಿಯವರು ಹೇಳೋದು ದೇವರಲ್ಲಿ ನಂಬಿಕೆ ಇರಲಿ ಅಂತ ಹೇಳುವಂಥದ್ದು. ಪ್ರತಿಯೊಂದು ಮನುಷ್ಯನ ಒಂದು ನಡೆಗಳು ಕೂಡ ಈ ಗ್ರಹಗತಿಗಳ ಆಧಾರದ ಮೇಲೇ ನಡೆಯುವಂಥದ್ದು. ಇದು ನನ್ನ ಒಂದು ವೈಯಕ್ತಿಕ ಅನುಭವ ಕೂಡ ಇದು. ಅದೇ ರೀತಿಯಾಗಿ ವಿದೇಶಿ ಒಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೊರಟವರಿಗೆ ಅತಿ ಉತ್ತಮವಾಗಿದೆ ನಿಮ್ಮ ಅಡ್ಮಿಷನ್ಗಳಾಗುವಂಥದ್ದು. ಅಥವಾ ಬೇರೆ ಬೇರೆ ನಿಮಗೆ ಏನಾದರೂ ಕೋಚಿಂಗ್ಗೋಸ್ಕರ ವಿದೇಶಕ್ಕೆ ಹೋಗ್ತಾ ಇರುವವರಾದರೆ ನಿಮಗೆ ಕೋಚಿಂಗಿಗೂ ಕೂಡ ಜಾಯ್ನ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಇನ್ನು ಹೈಯರ್ ಸ್ಟಡೀಸ್, ಅದು ನಮ್ಮ ಭಾರತದಲ್ಲೂ ಆಗ್ಬೋದು ಅಥವಾ ವಿದೇಶದಲ್ಲೂ ಆಗ್ಬೋದು. ಯಾರೆಲ್ಲ PhD ಮಾಡಬೇಕು ಅಂದ್ಕೊಂಡಿದ್ದವರು, ಯಾರೆಲ್ಲ ಬಂದ್ಬಿಟ್ಟು MBBS ಮಾಡಿ MD ಮಾಡಬೇಕು ಅಂತ ಇದ್ದವರು, ಯಾರೆಲ್ಲ MS ಮಾಡಬೇಕು ಅಂತಿದ್ದವರು, ಇಂತಹ ಹಲವಾರು ವಿದ್ಯಾಭ್ಯಾಸಗಳು ಇದೆ. ಅದೆಲ್ಲ ಉದ್ದ ಆಗ್ತದೆ ಹೇಳ್ತಾ ಹೋದರೆ. ಪ್ರತಿಯೊಬ್ಬರೂ ಕೂಡ ಯಾರೆಲ್ಲ ಹೈಯರ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಆದರೆ ಪ್ರಯತ್ನ ನಿಮ್ಮದಿರಬೇಕು. ಮನಸ್ಸು ಆವಾಗವಾಗ ಕಿರಿಕಿರಿ ಅನಿಸುತ್ತೆ. ಗುರುಬಲ ಇದ್ದಾಗ 100ರಷ್ಟು ಆಗುವಂಥ ಒಂದು ಕಿರಿಕಿರಿ ಅದು ಬರೀ ಒಂದು ಶೇಕಡಾವಾರು 10ರಷ್ಟು ಆಗ್ತದೆ. ನೀವು ಧೈರ್ಯ ಕಳ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು. ಇನ್ನೂ ಮುನ್ನುಗ್ಗಬೇಕು ನೀವು. ಒಂದು 5 ನಿಮಿಷದಲ್ಲೇ ಬಂದುಬಿಟ್ಟು ನಮ್ಮ ಜೀವನನೇ ಕೆಲವೊಂದು ಕ್ಷಣಗಳು ಬದಲಾವಣೆ ಮಾಡಬೇಕಾದ್ರೆ 47 ದಿನ ನಿಮಗೆ ಸಿಕ್ಕಬೇಕಾದ್ರೆ ಮುಂದಿನ 47 ವರ್ಷಕ್ಕೆ ಏನು ಬೇಕು ನೀವು ಅಷ್ಟೊಂದು ಸಂಪಾದನೆ ಮಾಡುವಂಥ ಒಂದು ಕೌಶಲ್ಯ ಉಳ್ಳವರು ಅಂತಂದರೆ ಮೀನರಾಶಿಯವರು. ಇಂಥ ಕೌಶಲ್ಯನ, ಇಂಥ ಒಂದು ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಉಪಯೋಗ ಮಾಡಿಕೊಂಡು ಧೈರ್ಯ ತಗೊಂಡು ಮುನ್ನುಗ್ಗಿ. ಇಲ್ಲಿ ಎಲ್ಲೋ ಒಂದು ಕಡೆಗೆ ನೋಡೋಕೆ ಹೋದರೆ ಮೀನಾರಾಶಿಯವರು ನಾನು ಸಮಾಜವನ್ನೇ ಸರಿ ಮಾಡ್ತೇನೆ, ಎಲ್ಲ ಸಮಾಜದವರು ನನಗೂ ಒಪ್ಕೊಂಡ ಮೇಲೆ ನಾನು ಮುಂದಿನ ಒಂದು ಹೆಜ್ಜೆ ಇಡ್ತೇನೆ ಅಂದ್ಕೊಂಡು ಹೇಳ್ತಾರೆ. ನಾನೊಂದು ಮಾತು ಹೇಳ್ತೀನಿ ಕೇಳಿ, ನಾನು ಇಡೀ ಸಮಾಜವನ್ನೇ ಸರಿ ಮಾಡಿಕೊಂಡು ಆಮೇಲೆ ನಾನು ಬಂದುಬಿಟ್ಟು ಪಟ್ಟಾಭಿಷೇಕ ಮಾಡ್ಕೊಳ್ತೀನಿ ಅಂತಂದರೆ ಅದು ಅಸಾಧ್ಯದ ಮಾತು. ಮೊದಲು ನಿಮ್ಮ ಒಂದು ವೈಯಕ್ತಿಕ ಜೀವನ ನೀವು ನೋಡ್ಕೊಳ್ಳಿ, ನಂತರದಲ್ಲಿ ನಿಮ್ಮವರಿಗೂ ನೋಡಿ, ನಿಮ್ಮನ್ನು ನಂಬಿದವರಿಗೂ ನೋಡಿ. ನೀವು ಗಟ್ಟಿಯಾಗಿದ್ದರೆ ತಾನೇ ನಿಮಗೆ ನಂಬ್ಕೊಂಡಿದ್ದವ್ರಿಗೆ ನೀವು ನೋಡ್ಕೊಳ್ಳೋಕೆ ಸಾಧ್ಯ. ನೀವೇ ಗಟ್ಟಿ ಇಲ್ಲದೇ ಬೇರೆಯವ್ರ ಬಗ್ಗೆ ನೀವು ಚಿಂತೆ ಮಾಡ್ಕೊಂಡು ಕೂತ್ಕೊಂಡಾಗ ನಿಮ್ಮ ಹತ್ರ ಯಾರಿಗೂ ನೋಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಯಾರ ಬಗ್ಗೆ ಕಾಳಜಿ ತಗೊಳ್ಳೋದಕ್ಕೂ ಆಗೋದಿಲ್ಲ. ಇದು ನೆನಪಲ್ಲಿ ಇಟ್ಕೋಬೇಕಾಗ್ತದೆ ನೀವು. ಇನ್ನು ಮುಂದೆ ನೋಡೋದಿದ್ರೆ ಇದು ಮೀನಾರಾಶಿಯವರು ಶೇಕಡಾವಾರು 95% ಜನರು ನನ್ನ ಹತ್ರ ಹೇಳಿದ್ದಾರೆ, ಪ್ರತಿಯೊಂದು ಕೆಲಸ ನಿಂತ್ಕೊಂಡಿದೆ ಸರ್, ಹಣಕಾಸು ಬರ್ತಾ ಇಲ್ಲ, ಯಾವುದು ಕೂಡ ನನ್ನ ಹತ್ರ ಕೈಗೂಡ್ತಾ ಇಲ್ಲ ಅಂದ್ಕೊಂಡು ಯಾವುದೆಲ್ಲ ನಿಂತ್ಕೊಂಡಿರುವಂಥ ಕೆಲಸಗಳಿತ್ತು ಅದೆಲ್ಲ ನಿಮ್ಮದು ಸಲೀಸಾಗಿ ವ್ಯವಹಾರಗಳಾಗುವಂಥದ್ದು, ಅದರಿಂದ ಧನ ಲಾಭ ಬರುವಂಥದ್ದಾಗ್ತದೆ. ನಿಂತ ಕೆಲಸಗಳಿಗೆ ಒಂದು ಚಾಲನೆ ಸಿಗುವಂಥದ್ದಾಗ್ತದೆ. ಅದು ಹಣಕಾಸು ವಿಚಾರ ಆಗಿರಲಿ, ನಿಮ್ಮ ಉದ್ಯೋಗದ ವಿಚಾರ ಆಗಲಿ, ನಿಮ್ಮ ಬಿಸ್ನೆಸ್ ವಿಚಾರ ಆಗಿರಲಿ, ಯಾವುದೇ ಆಗಿರಲಿ. ಯಾಕಂತಂದರೆ ಗುರು ಭಾಗ್ಯಸ್ಥಾನದಲ್ಲಿ ಬರುವಂಥದ್ದು, ಅದೃಷ್ಟ ಸ್ಥಾನದಲ್ಲಿ ಬರುವಂಥದ್ದು ಉಚ್ಚವಾಗಿರೋದ್ರಿಂದ ಖಂಡಿತವಾಗಲೂ ನಿಮಗೆ ಪ್ರತಿಯೊಂದು ಕೆಲಸನೂ ಕೂಡ ಆಗುವಂಥದ್ದಾಗ್ತದೆ. ಅದರಲ್ಲಿ ಒಂದೆರಡು ವಿಚಾರ ನಿಮ್ಗೆ ಹೇಳ್ತೇನೆ. ಒಂದು, ಭೂಮಿಗೆ ಸಂಬಂಧಪಟ್ಟಂಥದ್ದು. ಯಾರೆಲ್ಲ ಬಂದುಬಿಟ್ಟು ಸೈಟ್ ತೊಗೊಂಡಿದ್ರಿ, ಅದು ಯಾವುದೋ ಒಂದು ಕೋರ್ಟಲ್ಲಿ ಕೇಸ್ ಬಿದ್ದು ಹೋಲ್ಡಲ್ಲಿರುವಂಥದ್ದು, ಅಥವಾ ಯಾವುದೋ ಒಂದು ನೀವು ಮನೆ ಪರ್ಚೇಸ್ ಮಾಡಿದ್ರಿ, ಮನೆ ಪರ್ಚೇಸ್ ಆಗಿದ ಮೇಲೆ ಅದರ ಮೇಲೆ ಕೇಸ್ ಹಾಕಿರುವಂಥದ್ದು, ಇಂಥ ಒಂದು ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗುವಂಥದ್ದಾಗ್ತದೆ. ಅದು ಬಿಟ್ಟರೆ ಕೆಲವೊಂದಿಷ್ಟು ಪಿತ್ರಾರ್ಜಿತ ವ್ಯಾಜ್ಯಗಳು, ಪಿತ್ರ ಅಜ್ಜ ಮಾಡಿಟ್ಟಿರ್ತಾರೆ ಅಥವಾ ಅಜ್ಜಿ ಮಾಡಿಟ್ಟಿರ್ತಾರೆ, ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಜಗಳಗಳು, ಮಾಡಿದವ್ರು ಯಾರೋ, ಕಷ್ಟಪಟ್ಬಿಟ್ಟು ಮಾಡಿಟ್ಟವ್ರು ಬೇರೆ ಯಾರೋ, ನೀವು ಅದನ್ನು ಹಂಚ್ಕೊಳ್ಳೋದಕ್ಕೆ ಜಗಳ ಮಾಡ್ಕೊಂಡು ಕೂತ್ಕೊಂಡು ಕೋರ್ಟಿಗೆ ಹೋದವ್ರು ತುಂಬ ಜನ ಇದ್ದೀರಿ ಅಲ್ವಾ? ಹಾಗಾಗಿ ಇಂತಹ ಪಿತ್ರಾರ್ಜಿತ ವ್ಯಾಜ್ಯಗಳು ಕೂಡ ದೂರ ಆಗುವಂಥದ್ದಾಗ್ತದೆ. ನಿಮ್ಮ ನಿಮ್ಮ ಪಾಲಿಗೆ ಏನೇನು ಬರಬೇಕು ಅದು ಖಂಡಿತವಾಗ್ಲೂ ಬರ್ತದೆ. ಅದ್ರ ಬಗ್ಗೆ ಏನು ಕಾಳಜಿ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹೆಚ್ಚೋ ಕಮ್ಮಿನೋ, ಮನುಷ್ಯ ಬದುಕದೆ 55-60 ವರ್ಷ ಆಗಿದೆ ಈ ಕಾಲದಲ್ಲಿ, ಅಂಥದ್ರಲ್ಲಿ ಜಗಳ ಮಾಡಿಕೊಂಡು ದ್ವೇಷ ಕಟ್ಕೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಬಂದಷ್ಟು ನಿಮ್ಮ ಪಾಲಿಗೆ ಪಂಚಾಮೃತ ಅಂತ ತಿಳ್ಕೊಂಡು ಸ್ವೀಕಾರ ಮಾಡಿಬಿಟ್ಟು ಮಸ್ತಾಗಿ ಜೀವನವನ್ನು ಎಂಜಾಯ್ ಮಾಡ್ಕೊಂಡಿರಿ. ಇನ್ನು ಶುಭ ಕಾರ್ಯಗಳು ನಡೆಯುವಂಥದ್ದು. ತುಂಬ ಜನರು ಮನೆ ಕಟ್ಟಿದ್ರಿ, ಕೆಲವೊಂದಿಷ್ಟು ಉದ್ಯೋಗ ನಿಮಿತ್ತ ಕೆಲವೊಂದಿಷ್ಟು ಕಾಂಪ್ಲೆಕ್ಸ್ಗಳನ್ನು ಕಟ್ಟಿದ್ರಿ, ಅರ್ಧದಲ್ಲೇ ನಿಂತ್ಕೊಂಡಿದೆ. ಪ್ರತಿಯೊಂದು ಕೆಲಸ ಆಗಿದೆ, ಆದರೆ ಒಂದು ಗೃಹ ಪ್ರವೇಶ ಹೇಳುವಂಥದ್ದು ಮಾಡೋಕ್ಕಾಗ್ತಾ ಇಲ್ಲ ಕಾರಣಾಂತರದಿಂದ, ಏನೋ ಒಂದು ಅಡಚಣೆಗಳು. ಹೀಗಾಗಿ ಇಂಥ ಒಂದು ಶುಭ ಕಾರ್ಯಗಳು ನಡೀತದೆ. ಅಥವಾ ಮಕ್ಕಳು ಮುಂಜಿ ಮಾಡಬೇಕು ಅಂದ್ಕೊಂಡು ಉಪನಯನ ಮಾಡ್ಕೋಬೇಕು ಅಂದ್ಕೊಂಡು ಇದ್ದವರು ಮಾಡಬೇಕು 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 ಅಂದ್ಕೊಂಡು ಪ್ರತಿಯೊಂದು ತಿಂಗಳಲ್ಲೂ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಬಂದೇ ಬರ್ತದೆ. ಹಾಗಾಗಿ ಇಂಥ ಒಂದು ಉಪನಯನದ ಒಂದು ಕಾರ್ಯಗಳು ಕೂಡ ನಡೆಯುವಂಥದ್ದಾಗ್ತದೆ. ಇನ್ನು ವಿಶೇಷವಾಗಿ ಯಾರೆಲ್ಲ ಮೀನರಾಶಿಯವರು ಪ್ರೀತಿ ಮಾಡ್ತಾ ಇದ್ದೀರಿ, ಪ್ರೀತಿ ಮಾಡ್ಕೊಂಡಿದ್ದು ತುಂಬ ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದವರು ಅಚಾನಕ್ಕಾಗಿ ಏನೋ ಒಂದು ಗಲಾಟೆ, ಏನೋ ಒಂದು ಜಗಳ ಆಗಿಬಿಟ್ಟು ನಿಮ್ಮಿಬ್ಬರಲ್ಲಿ ಬ್ರೇಕಪ್ ಆದವರು, ಅಥವಾ ಅದರಿಂದ ಜಗಳ ಮಾಡಿಕೊಂಡು ನೀನೊಂದು ತೀರಾ ನಾನೊಂದು ತೀರಾ ಅಂದ್ಕೊಂಡಿದ್ದವರು, ಅವರಿಗೆಲ್ಲ ಕೂಡ ಈ ಬ್ರೇಕಪ್ ಹೇಳುವಂಥ ದೂರವಾಗಿ ಮತ್ತೆ ಒಂದು ಆಗುವಂಥ ಭಾಗ್ಯ ಕೂಡ ಇದೆ. ಮತ್ತು ಪ್ರೀತಿ ಮಾಡ್ತಾಯಿದ್ದು ಮದುವೆ ಆಗೋಣ ಅಂದ್ಕೊಂಡು ಪ್ಲ್ಯಾನಲ್ಲಿದ್ದವರು ಅಡಚಣೆಗಳಿಂದ ಹಾಗೇ ಇತ್ತು. ಆದರೆ ಇದು ಮಾತ್ರ ಸುಸಂದರ್ಭ, ಖಂಡಿತವಾಗಲೂ ಕೂಡ ನಿಮಗೆ ಮದುವೆ ಯೋಗ ಹೇಳುವಂಥದ್ದಿದೆ. ಅದು ಪ್ರೀತಿ ಮಾಡ್ತಾ ಇರೋರ್ಗಾದರೂ ಆಗಿರ್ಬೋದು, ಅಥವಾ ಹೊಸದಾಗಿ ಗಂಡು ನೋಡ್ಕೊಂಡು ಮಾಡ್ಕೊಳ್ಳೋರು, ಅಥವಾ ಗಂಡಾದರೆ ಹೆಣ್ಣು ನೋಡ್ಕೊಂಡು ಮಾಡ್ಕೊಳ್ಳೋರ್ಗೂ ಕೂಡ ಮದುವೆಯ ಯೋಗ ಹೇಳುವಂಥದ್ದು ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಕೂಡ ಅರ್ಜೆಂಟಲ್ಲಿ ಮಾಡ್ಕೊಳ್ತಾ ಇರುವಂಥವ್ರು, ಒಂದು ತಿಂಗಳಲ್ಲಿ ಮಾಡ್ಕೋಬೇಕು, 15 ದಿನದಲ್ಲಿ ಮಾಡ್ಕೋಬೇಕು ಅಂದ್ಕೊಂಡು ಅಂದವರು ಅಕ್ಟೋಬರ್ 18ರ ನಂತರದಲ್ಲಿ ಮಾಡ್ಕೊಳ್ಳಿ, ಅತಿ ಉತ್ತಮವಾಗಿರುವಂಥದ್ದು. ಇನ್ನು ನಿಮ್ಮ ಒಂದು ಮನಸ್ಸಿನಲ್ಲಿ ಅಶಾಂತಿ, ನೆಮ್ಮದಿ ಮತ್ತು ಪ್ರತಿ ಮಾತಿರ್ತಿದ್ರೆ ದುಃಖ ಬರುವಂಥದ್ದು, ನಿಮಗೆ ನಿದ್ರೆ ಬರದೇ ಇರುವಂಥದ್ದು, ಆ್ಯಂಗ್ಸೈಟಿಗಳಂಥದ್ದೊಂದು ಪ್ರಾಬ್ಲಮ್ಮು, ಡಿಪ್ರೆಷನ್ಗಳಂಥದ್ದು ಒಂದು ಪ್ರಾಬ್ಲಮ್ಮು, ಇಂಥವೆಲ್ಲ ನಿಮಗೆ ತುಂಬಾ ಒಂಥರ ಕಿರಿಕಿರಿ ಮಾಡುವಂಥದ್ದು, ನಿಮ್ಮ ಮಾತೇ ನಿಮಗೆ ಹತೋಟಿಗೆ ಬರದೇ ಇರುವಂಥ ಒಂದು ಪರಿಸ್ಥಿತಿ, ಇಂಥವೆಲ್ಲ ಕನ್ಫ್ಯೂಷನ್ ಮೈಂಡಲ್ಲಿ ಇದ್ದೀರಾ. ಇಂಥ ಕನ್ಫ್ಯೂಷನ್ಗಳು ದೂರ ಆಗ್ತದೆ. ಮತ್ತು ನಿಮಗೆ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು, ನಿಮ್ಮ ವಿದ್ಯಾ ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದು, ಮತ್ತು ಗುರು ಹಿರಿಯರಿಂದ ನಿಮಗೆ ಒಂದು ಆಶೀರ್ವಾದ ಸಿಗುವಂಥದ್ದು, ಪ್ರತಿ ಒಂದು ವಿಚಾರದಲ್ಲೂ ಕೂಡ ನಿಮಗೆ ಶುಭವನ್ನೇ ಕಾದ್ಕೊಂಡಿದೆ ಈ ಗುರು ಪರಿವರ್ತನೆಯಲ್ಲಿ. ಖಂಡಿತವಾಗಲೂ ಕೂಡ ಗುರುವಿನಿಂದ ಬರುವಂತಹ ಲಾಭ ಫಲಗಳು ಮತ್ತು ಲಾಭಗಳು ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಈ ಸಮಯನ ಮೊದಲಾಗಿ ನೀವು ಉಪಯೋಗ ಮಾಡ್ಕೊಳ್ಳಿ. ಖಂಡಿತವಾಗಲೂ ಭವಿಷ್ಯ ಅತಿ ಉತ್ತಮವಾಗಿದೆ. ನಿಮಗೆ ಆವಾಗಲೇ ಹೇಳ್ದಂಗೆ ನಿಮಗೆ ತುಂಬ ಬಾಯಾರಿಕೆ ಆಗಿರ್ತದೆ ಬಿಸಿಲಲ್ಲಿ. ಯಾರೋ ಅಪರಿಚಿತ ಬಂದುಬಿಟ್ಟು ನಿಮಗೆ ಒಂದು ಬಾಟಲ್ ನೀರು ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೋ ಅಂತಹ ಒಂದು ದಿನಗಳು ಅಂತಂದರೆ ಈ ಮಹಾಗುರು ಪರಿವರ್ತನೆಯ ದಿನಗಳು. ಈ 47 ದಿನನ ಉಪಯೋಗ ಮಾಡಿಕೊಳ್ಳಿ, ಜೀವನನ ಬದಲಾವಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.